ಪಾರ್ಟಿಯ ಪಕ್ಷದ ಆಫೀಸಲ್ಲಿ ಮಲಗ್ತಿದ್ರಂತೆ. ನಮ್ಗೆಲ್ರಿಗೂ ಪ್ರೇರಣೆ, ಅದುವೇ ಪ್ರೇರಣೆ. ಆ ಕಾರಣಕ್ಕೋಸ್ಕರ ನಾವೆಲ್ಲರೂ ಸಾವಿರಾರು ಜನ ದೇವ ದುರ್ಲಭ ಕಾರ್ಯಕರ್ತರು ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಟ್ಟಾಲವಾಗಿ ಕೆಲಸ ಮಾಡ್ತಿದ್ದೇವೆ. ರಾಷ್ಟ್ರಭಕ್ತಿ ಅಂದ ತಕ್ಷಣ ಹದಿಮೂರು ದಿವಸ ಸರ್ಕಾರ ಬಿದ್ದಾಗ ಅವ್ರು ಅಂತಾರೆ, ಸರ್ಕಾರ ಆಯೇಗಿ ಜಾಯೇಗಿ ಪಾರ್ಟಿಯ ಬನೇಗಿ ಬಿಗಡೇಗಿ ಮಗರ್ ಈ ದೇಶ ರೇನಾ ಚಾಹಿಯೇ, ದೇಶಕ ಗೌರವ ರೇನಾ ಚಾಹಿಯೇ. ಆ ರೀತಿ ದೇಶದ ಬಗ್ಗೆ ಯೋಚನೆ ಮಾಡ್ತಾರೆ. ಇನ್ನೊಂದು ಕಡೆ ಪತ್ರಕರ್ತರ ಹತ್ರ ಒಂದು ಮಾತನ್ನು ಕೇಳ್ತಾರಂತೆ, ಅಟಲ್ಜಿ ನೀವು ಕಂಡ ಭಾರತವನ್ನು ವರ್ಣಿಸಿ ಅಂತ. ಅದಕ್ಕೆ ಅವ್ರು ಅಂತಾರೆ, ये ವಂದನ ಕಿ ಭೂಮಿ ಹೈ, ಅಭಿನಂದನ ಕಿ ಭೂಮಿ ಹೈ, ये ಅರ್ಪಣ ಕಿ ಭೂಮಿ ಹೈ, ತರ್ಪಣ ಕಿ ಭೂಮಿ ಹೈ, ಬಿಂದು ಬಿಂದು ಮೇ ಸಿಂಧು ಹೈ, ಕಂಕರ್ ಕಂಕರ್ ಮೇ ಶಂಕರ್ ಹೈ, ಜಿಯೆಂಗೆ ತೋ ಇಸ್ಕೆ ಲಿಯೇ ಮರೆಂಗೆ ತೋ ಇಸ್ಕೆ ಲಿಯೇ, ಬದುಕಿದರು ಭಾರತಕ್ಕೋಸ್ಕರ ಸತ್ತರು ಭಾರತಕ್ಕೋಸ್ಕರ ಅಂತ. ಎಲ್ಲಿ ಆದರೂ ಸತ್ತ ನಂತರ ನಮ್ಮ ಅಸ್ಥಿಯನ್ನ ಗಂಗಾಜಲದಲ್ಲಿ ಬಿಟ್ರೆ ಆ ಅಸ್ಥಿಯ ಕನಕನ ಕೂಡ ಭಾರತ್ ಮಾತಾ ಕಿ ಜೈ ವಂದೇ ಮಾತರಂ ಅಂತದೆ ಅಂತ. ಅದು ನಮಗೆ ಪ್ರೇರಣೆ, ಅದು ನಮಗೆ ಪ್ರೇರಣೆ. ಇನ್ನೊಂದು ಕಡೆ ಅಂತಾರೆ ಅವರು ದೇಶದ ಬಗ್ಗೆ ಯಾವ ರೀತಿ ಅಂದ್ರೆ, ये देश का ये संस्कृति है, ये आस्था है, ये केवल भौगोलिक इकाई नहीं, ये भारत मिट्टी का टुकड़ा नहीं, जमीन का टुकड़ा नहीं, ये जीता जागता ರಾಷ್ಟ್ರ ಪುರುಷ ಅಂತ. ಈ ಕಾರಣಕ್ಕೆ ಇವತ್ತು ನಾನು ಅನ್ನೋದು, ನಾನು ಸಂಚಾಲಕ, ರಾಜ್ಯಾಧ್ಯಕ್ಷರು ಜಿಲ್ಲಾ ನಾನು ಸಂಚಾಲಕ ಮಾಡಿದ್ರು ಕೂಡ ಎಲ್ಲರೂ ಸಂಚಾಲಕರ ತರ ಕೆಲಸ ಮಾಡಿರೋದಕ್ಕೋಸ್ಕರ ನಿಮಗೆ ಶಿರವಾಗಿ ನಾನು ವಂದನೆ ಮಾಡ್ತೇನೆ, ಶಿರವಾಗಿ ವಂದನೆ ಮಾಡ್ತೇನೆ. ಎಲ್ಲ ಪುತ್ತೂರಿನ ಹಿರಿಯರು, ತಿಮ್ಮಪ್ಪಣ್ಣ, ಚಂದ್ರಣ್ಣ, ಅಪ್ಪಯ್ಯಣ್ಣ, ಗೋಪಾಲಣ್ಣ, ಎಲ್ಲ ಹಿರಿಯರು, ಹೆಸರು ಬಿಟ್ಟು ಹೋದ್ರೆ ಕ್ಷಮಿಸಿ, ಎಲ್ಲ ಹಿರಿಯರು ಯುವಕರ ತರ ಕೆಲಸ ಮಾಡಿದ ಕಾರಣಕ್ಕೋಸ್ಕರ, ನಮ್ಮ ಜಿಲ್ಲಾಧ್ಯಕ್ಷರು ಇಲ್ಲೇ ಬಂದು ನಿಂತಿದ್ರು, ಪ್ರೇಮಣ್ಣ, ಎಲ್ಲರೂ ಒಟ್ಟು ಒಗ್ಗಟ್ಟಾಗಿ ಕೆಲಸ ಮಾಡಿದ ಕಾರಣಕ್ಕೋಸ್ಕರ ನಾನು ಅನ್ನೋದು ರಾಜ್ಯಾಧ್ಯಕ್ಷರೇ, ಇವತ್ತಿನ ಪ್ರಾರ್ಥನೆ ಯಾವ ರೀತಿ ಇತ್ತಂದ್ರೆ, ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷ ನೇತೃತ್ವದಲ್ಲಿ bjp ಸರ್ಕಾರ ಬರಬೇಕು, ಭ್ರಷ್ಟ ಸರ್ಕಾರ ಹೋಗಬೇಕು, bjp ಸರ್ಕಾರ ಬರೋ ಮುಖಾಂತರ ಹಿಂದುತ್ವದ ಸರ್ಕಾರ ಬರಬೇಕು. ಆ ಸಂಕಲ್ಪದೊಂದಿಗೆ ನಾವು ನೀವೆಲ್ಲರೂ ಒಬ್ಬ ಸಾಮಾನ್ಯ ಕಾರ್ಯ ಕಾರ್ಯಕರ್ತ ನಿಲ್ಲಿಸಿದ್ರು ಕೂಡ ಪುತ್ತೂರಲ್ಲಿ ನಾನು ನಿಮಗೆ ಭರವಸೆ ಕೊಡ್ತೇನೆ, ನಾವು ಎಲ್ಲರೂ ಸೇರಿ ಗೆಲ್ಲಿಸಿಯೇ ಗೆಲ್ಲಿಸ್ತೇವೆ ಅಂತ ಭರವಸೆಯನ್ನು ಕೊಡ್ತಾ, ನಾವು ನೀವೆಲ್ಲ ಈ ಅಟಲ್ ವಿರಾಸത്തിൽ ಇನ್ನು ತುಂಬಾ ರೀತಿಯ ಚಿಂತನ ಮಂಥನ ಆಗ್ಲಿಕ್ಕಿದೆ. ನಾವು ನೀವೆಲ್ಲರೂ ಅವರು ಹಾಕಿಕೊಟ್ಟಂತ ದಾರಿಯಲ್ಲಿ ಒಂದೆರಡು ಹೆಜ್ಜೆಯನ್ನು ಇಡುವ ಆ ಮುಖಾಂತರ ಮಂಡಲದ ಎಲ್ಲ ಅಧ್ಯಕ್ಷರಿಗೆ, ಎಲ್ಲ ಶಾಸಕರಿಗೆ, ಎಲ್ಲ ಹಿರಿಯರಿಗೆ ನಾನು ಶಿರವಾಗಿ ನಮಿಸ್ತಾ, ಸದಾನಂದ ಗೌಡ ಸರಿದ್ದಾರೆ, ನಳಿನ್ ಕುಮಾರ್ ಅವರಿದ್ದಾರೆ, ನಮ್ಮ ಸಂಸದರಿದ್ದಾರೆ, ಎಲ್ರಿಗೂ ಎಲ್ಲ ಶಾಸಕರಿಗೆ, ಧನಂಜಯ ಸರ್ಜಿ ಅವರಿದ್ದಾರೆ, ಕೋಟಾ ಶ್ರೀನಿವಾಸ ಪೂಜಾರಿ ಅವರಿದ್ದಾರೆ, ಎಲ್ಲರ ಎಲ್ರಿಗೂ ಒಂದೇ ಮಾತಲ್ಲಿ ನನ್ನ ವಂದನೆ ಸಲ್ಲಿಸ್ತಾ ಸೇರ್ತಕ್ಕಂಥ ಎಲ್ಲ ಹಿರಿಯರಿಗೆ ಶಿರವಾಗಿ ನಮಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಭಾರತ್ ಮಾತಾ ಕಿ ಜೈ.